ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Shobha Ramesh YouTube channel. ಮತ್ತು ನಾನು ಬೆಳಗ್ಗೆಲಿಂದನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ಇವತ್ತು ಊರಿಗೆ ಹೋಗಕ್ಕೆ ಆಲ್ರೆಡಿ ರೆಡಿಯಾಗಿದ್ದೀವಿ. ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಶೇಕ್ ತಗೊಂಡು, ಮತ್ತು ಇಲ್ಲಿ ನನ್ನ ಸಣ್ಣ ಮಗಳೂ ರೆಡಿಯಾಗಿದ್ದಾಳೆ. ಮತ್ತು ಅವಳು ಅಷ್ಟೇ ಬೆಳಗ್ಗೆ ಬ್ರೇಕ್ಫಾಸ್ಟಾಗಿ ಅವಳು ಅಷ್ಟೇ ಶೇಕ್ ತಗೊತಾ ಇದ್ದಾಳೆ. ಮತ್ತು ಆಲ್ಮೋಸ್ಟ್ ಇಲ್ಲೆಲ್ಲ ಬ್ಯಾಗ್ ರೆಡಿ ಮಾಡಿದ್ದೀವಿ. ಆಲ್ರೆಡಿ ಒಂಬತ್ತು ಗಂಟೆ ಟೈಮಿಗೆ ಬಂದುಬಿಟ್ಟು. ಮತ್ತು ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ನಾನು ರಂಗೋಲಿ ಹಾಕ್ತೀನಂದರೆ, ನನಗೆ ರಂಗೋಲಿ ಹಾಕೋದಂದ್ರೆ ತುಂಬ ಇಷ್ಟ. ಚಿಕ್ಕದಾಗಿ ಚ ಚೊಕ್ಕವಾಗಿ ಹಾಕ್ತೀನಿ. ಮತ್ತು ಇಲ್ಲಿನೂ ಅಷ್ಟೇ ಆಲ್ರೆಡಿ ನನ್ನ ಸಣ್ಣ ಮಗಳು ರೆಡಿಯಾಗಿ ವೆಯ್ಟ್ ಮಾಡ್ತಾ ಇದ್ದಾಳೆ. ಇಲ್ಲಿ ದೊಡ್ಡ ಮಗಳೂ ಅಷ್ಟೇ, ಅವಳು ಇನ್ನೇನು ರೆಡಿ ಆಗ್ತಾ ಇದ್ದಾಳೆ, ಇನ್ನೇನು ಊರಿಗೆ ಹೋಗೋದು. ಆಲ್ಮೋಸ್ಟು ಮತ್ತೆಲ್ಲ ರೆಡಿ ಆಗಿಬಿಟ್ಟು ಹೊರಡೋಕ್ಕೆ ಕಾರಲ್ಲಿ ಕುಂತ್ಕೊಂಡಿದ್ದೀವಿ. ಮತ್ತು ಇನ್ನೇನು ಇಲ್ಲಿ ಸ್ವಲ್ಪ ಟ್ರಾಫಿಕ್ ಆಯಿತು. ದಾವಣಗೆರೆಯಿಂದ ನಮ್ಮೂರಿಗೆ ನಾವು ಹೋಗ್ತಾ ಇದ್ದೀವಿ. ಮತ್ತು ಇವತ್ತೇನು ವಿಶೇಷ ನಾವು ಹೋಗೋಕ್ಕೆ ಅಂತಂದರೆ, ಗಣೇಶಂದು ವಿಸರ್ಜನೆ ಇದೆ. ಏಳು ದಿವಸಕ್ಕೆ ಗಣೇಶಂದು ವಿಸರ್ಜನೆ ಪ್ರೋಗ್ರಾಮ್ ಇದೆ. ಮತ್ತು ಅಣ್ಣ ಅತ್ತಿಗೆ ಪ್ರಸಾದಕ್ಕೆ ಇಟ್ಕೊಂಡಿದ್ದೀವಿ. ಮತ್ತು ಆಲ್ಮೋಸ್ಟ್ ಎಲ್ಲರೂ ಬನ್ನಿ, ಆ ಪ್ರಸಾದನೂ ಇದೆ. ಸಂಜೆ ಗಣೇಶನ ವಿಸರ್ಜನೆ ತುಂಬ ಖುಷಿ ಇರುತ್ತೆ. ಮತ್ತು ಗಣೇಶನ ಹಾಕ್ಬೇಕಾರೆ ಅಂತೇಳಿ ಇಲ್ಲಿ ಅಮ್ಮ ಅಪ್ಪ ಮತ್ತು ಮಕ್ಕಳು ಎಲ್ಲ ನಾವೆಲ್ಲ ಊರಿಗೆ ಹೋಗ್ ಹೋಗ್ತಾ ಇದ್ದೀವಿ. ಮತ್ತು ಇವತ್ತು ಗಣೇಶಂದು ವಿಸರ್ಜನೆ ಇದೆ ಅಲ್ವಾ, ಅದಕ್ಕೋಸ್ಕರ ಎಲ್ಲರೂ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಇವತ್ತು ಅಣ್ಣ ಪ್ರಸಾದ ಮಾಡಿಸ್ತಾ ಇದ್ದೀನಿ ಅಂತ ಅಣ್ಣ ಅದಕ್ಕೆ ಎಲ್ಲ ಫೋನ್ ಮಾಡಿದರು. ಅದಕ್ಕೆ ಬೆಳಗ್ಗೆನೇ ಊರಿಗೆ ಹೋಗ್ತಾ ಇದ್ದೀವಿ. ಹೋಗ್ತಾ ಒಳ್ಳೆ ಮ್ಯೂಸಿಕ್ ಕೇಳ್ಕೊತ ಮತ್ತು ಹರಟೆ ಹೊಡ್ಕೊತ ನೇಚರ್ ಎಂಜಾಯ್ ಮಾಡ್ಕೊತ ಹೋಗ್ತಾ ಇದ್ದೀವಿ. ಮತ್ತು ನಮ್ಮ ಮನೆಯವ್ರು ಆಲ್ಮೋಸ್ಟ್ ತುಂಬ ಚೆನ್ನಾಗಿ ಡ್ರೈವ್ ಮಾಡ್ತಾ ಇದ್ದಾರೆ. ಊರಿಗೆ ಹೋದಾದ್ಮೇಲೆ ಇನ್ನೇನು ಗಣೇಶನ ಹತ್ರನೇ ಫಸ್ಟ್ ಹೋಗಿ ಫಸ್ಟು ದೇವ್ರಿಗೆ ಕೈ ಮುಗಿದ್ವಿ. ಗಣೇಶ ಅಂತಂದ್ರೇ ಪ್ರಥಮ ಪೂಜೆಗೆ ಅಧಿಪತಿ ಅಂತಲೇ ಹೇಳ್ಬೋದು. ಗಣೇಶನಿಗೆ ನಾವು ಏನೇ ಕಷ್ಟ ಬಂದ್ರೂ ವಿಘ್ನೇಶ್ವರನಿಗೆ ಪೂಜೆ ಮಾಡಿದ್ರೆ ಎಲ್ಲ ವಿಘ್ನಗಳು ದೂರ ಆಗುತ್ತಂತ. ಇಲ್ಲಿ ಅಣ್ಣ ಅತ್ತಿಗೆ ಎಲ್ಲ ಆಲ್ರೆಡಿ ಪೂಜೆಗೆ ರೆಡಿ ಮಾಡ್ಕೊಂಡು ಪೂಜೆ ಮಾಡ್ತಿದ್ವಿ. ನಾವು ಹೋಗಿ ಆಲ್ಮೋಸ್ಟ್ ಜಾಯ್ನ್ ಆದ್ವಿ. ಮತ್ತು ಇಲ್ಲೆಲ್ಲ ಹುಡುಗರು ಪ್ರಸಾದಕ್ಕೆ ಆಲ್ರೆಡಿ ರೆಡಿ ಮಾಡಿದರು. ಮತ್ತು ಇವತ್ತು ಏಳನೇ ದಿವಸ. ಮತ್ತು ಹೋಗೋಬೇಕಾದ್ರೆ ಅಲ್ಲಿ ದಿನ ಒಬ್ಬರು ಪ್ರಸಾದ ಮಾಡಿಸ್ತೀವಂತ ದೇವ್ರಿಗೆ ಮುಕ್ಕೊಂಡಿರ್ತಾರೆ. ಇವತ್ತು ನಮ್ಮಣ್ಣನ ಸರ್ತಿ ಇತ್ತು. ಇಲ್ಲೇ ದೇವಸ್ಥಾನದ ಹತ್ರನೇ ಗಣೇಶನ ಕುಂದ್ರಿಸಿದ್ದು, ಲಕ್ಷ್ಮೀ ದೇವಸ್ಥಾನದ ಹತ್ರ. ನಿಮ್ಗೆ ಆಮೇಲೆ ನಾವು ಆ ದೇವ್ರನ್ನ ತೋರಿಸ್ತೀವಿ, ಲಕ್ಷ್ಮಮ್ಮನ ದೇವಸ್ಥಾನ. ಮತ್ತು ಇಲ್ಲೆಲ್ಲರೂ ಭಕ್ತಿಯಿಂದ ನಮ್ಮ ಮನೆಯವರು ಎಲ್ಲ ಕೈ ಮುಗಿತಾ ಇದ್ದಾರೆ. ತುಂಬ ಖುಷಿ ಆಯಿತು. ಮತ್ತು ಡೆಕೋರೇಷನು, ಅಲಂಕಾರ ದೇವರಿಂದು ತುಂಬ ಚೆನ್ನಾಗಿ ಮಾಡಿದರು. ಮತ್ತು ಅರ್ಧ ಚಂದ್ರ ಆಕಾರ ಗಣೇಶ, ಮತ್ತು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ನಂದರೆ, ಈ ಸತಿ ಗಣೇಶ ಅಂತೂ ವೆರೈಟಿ ವೆರೈಟಿ ಗಣೇಶನ ಅಂತ ಹೇಳ್ಬೋದು. ಮತ್ತು ಇವರು ನಮ್ಮ ಮಾವ ಬಂದ್ಬಿಟ್ಟು ಏನಿದು ಈ ಥರ ವಿಡಿಯೋ ಮಾಡಿದ್ರು ನೋಡ್ತಾಯಿದ್ರು. ಅದಕ್ಕೆ ಸ್ಮೈಲ್ ಮಾಡು ಅಂತೇಳಿ ಮಾವನ ಜೊತೆ ತಮಾಷೆ ಮಾಡ್ತಾಯಿದ್ದೆ. ಇವರು ನಮ್ಮ ತಾಯಿಯ ಅವರ ಅಣ್ಣ, ಹಾಗಾಗಿ ನನಗೆ ಸೋದ್ರ ಮಾವ ಆಗಬೇಕು. ಸ್ವಲ್ಪ ಕಾಮಿಡಿಯಾಗಿ ಕಾಲು ಎಳೆದೆ. ಆಮೇಲೆ ಇಟ್ಕೊಂಡು ಇಲ್ಲ ಆಲ್ರೆಡಿ ಎಲ್ಲದಕ್ಕೂ ಊಟಕ್ಕೆಲ್ಲ ರೆಡಿ ಮಾಡ್ತಾಯಿದ್ದಾರೆ, ಎಲೆ ಕಟ್ ಮಾಡ್ತಾಯಿದ್ದಾರೆ. ಮತ್ತು ಇಲ್ಲಿ ಅಣ್ಣ ಅತ್ತಿಗೆ ಅತ್ತಿಗೆದು ಆಲ್ಮೋಸ್ಟ್ ಪೂಜೆ ಮುಗೀತಾ ಬಂತು. ಮತ್ತು ಇನ್ನೇನು ಎಲ್ಲ ಪೂಜೆ ಆದ ತಕ್ಷಣವೇ ಊಟಕ್ಕೆ ಬನ್ನಿ ಊಟಕ್ಕೆ ಬನ್ನಿ ಅಂತ ಎಲ್ಲ ಕರೀತಾಯಿದ್ರು. ಬನ್ನಿ ಹಾಂ ಏನೇನು ಮಾಡಿಸಿದ್ರು ಅಂತ ಒಂದು ಸತಿ ನೋಡೋಣ. ನೋಡಿರಿ ಆಲ್ಮೋಸ್ಟ್ ಇಲ್ಲಿ ರೈಸು ಮತ್ತು ಪಾಯಸ, ಪಲ್ಯ ಎಲ್ಲ ಥರನೂ ಮಾಡಿಸಿದ್ರು. ಆ ಕಡೆ ಸಾಂಬಾರಿತ್ತು. ದೇವ್ರ ಪ್ರಸಾದ ಅಂತ ಅಂದ್ರೇ ಅದೊಂಥರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಅದೇನೋ ಗೊತ್ತಿಲ್ಲ, ಹೆಂಗೆ ಮಾಡಿದ್ರು ದೇವ್ರ ಪ್ರಸಾದ ಅಂದ್ರೇ ಒಂಥರ ಟೇಸ್ಟು. ಮತ್ತು ಇಲ್ಲಿನೂ ನಾನು ದೇವರಿಗೆ ಆರತಿ ಬೆಳಗಿ ನಮಸ್ಕಾರ ಮಾಡಿ, ಅಪ್ಪ ವಿಘ್ನೇಶ್ವರ ಚೆನ್ನಾಗಿ ಮಾಡು ಅಂತೇಳಿ ದೇವರಿಗೆಲ್ಲ ಮುಗಿದ್ವಿ. ಯಾವುದೇ ವಿಘ್ನಗಳು ಬರಲಿದ್ದಂಗೆ ಎಲ್ಲದು ಒಳ್ಳೆಯದಾಗಲಿ ಅಂತೇಳಿ ಗಣೇಶನಿಗೆ ನಮಸ್ಕಾರ ಮಾಡಿ ಇನ್ನೇನು ಪ್ರಸಾದ ತಿನ್ನೋಕ್ಕೆ ನಾವು ಹೋದ್ವಿ. ಫಸ್ಟು ನಮ್ಮದೇ ಆಗಿದ್ದು ಪ್ರಸಾದ ತಗೊಂಡ್ವಿ. ಪಾಯಸ, ಅನ್ನ, ಸಾಂಬಾರು, ಪಲ್ಯ ಎಲ್ಲ ತುಂಬ ಚೆನ್ನಾಗಿತ್ತು. ಇನ್ನೇನು ಮನೆಗೆ ಬಂದ್ವಿ, ಅಮ್ಮರ ಮನೆಗೆ. ಮಳೆ ಸ್ಟಾರ್ಟ್ ಆಯಿತು. ಇವತ್ತು ನೋಡಿದ್ರೆ ಗಣೇಶನ ಹಾಕ್ಬೇಕಂತ ಇಲ್ಲೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಮಳೆ ಸ್ಟಾರ್ಟ್ ಆಗಿಬಿಡ್ತು ಮೂರು ಗಂಟೆಗೆ. ಪಾಪ ಇನ್ನೇನು ಸಂಜೆ ಆರು ಗಂಟೆಗೆ ಗಣೇಶನ ವಿಸರ್ಜನೆ ಇದೆ. ಮಳೆ ನೋಡಿದ್ರೆ ಕ ಈ ಥರ ಬರ್ತಾ ಇದೆ. ನೋಡೋಣ ನೆಕ್ಸ್ಟ್ ಏನಾಗುತ್ತೆ ಅಂತ. ಮತ್ತು ಹಂಗೆ ಎಲ್ಲ ಕಡೆ ಸ್ವಲ್ಪ ಮಳೆ. ಮತ್ತು ಇಲ್ಲಿ ನನ್ನ ಸೊಸೆ ಬಂದಳು, ಮಳೇಲಿ ಆಡೋಣ ಬಾರತ್ತೆ ಅಂತ. ಅವಳು ಛತ್ರಿ ಹಿಡ್ಕೊಂಡು ಮೇಲ್ಗಡೆ ಬಂದಿದ್ದಾಳೆ. ಅತ್ತೆ ಮಳೇಲಿ ಆಡೋಣ ಚೆನ್ನಾಗಿರುತ್ತೆ, ಬಾ ಅತ್ತೆ ಬಾ ಅತ್ತೆ ಅಂತ ಕರೆದ್ಲು. ಮತ್ತು ಅವಳಿಗೆ ಯಾಕೆ ಡಿಸಪಾಯಿಂಟ್ ಮಾಡೋದಂತೇಳಿ ಅವಳ ಜೊತೆನೂ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದೆ. ಅವಳ ಜೊತೆನೂ ಸ್ವಲ್ಪ ಹೊತ್ತು ಮಳೇಲಿ ಆಟ ಆಡಿದೆ. ಆಮೇಲೆ ನೆಕ್ಸ್ಟ್ ಕೆಳಗೆ ಹೋದರೆ ಇಲ್ಲಿ ನಮ್ಮದು ಬೆಕ್ಕು ಮರಿ ಸಿಕ್ತು ನನಗೆ. ಆ ಬೆಕ್ಕು ನೋಡಿದ್ರೆ ನನಗೆ ತುಂಬ ಇಷ್ಟ. ಬೆಕ್ಕು ನಾಯಿ ಜೊತೆ ಆಡೋದಂದರೆ ನನಗೆ ಭಾಳ ಇಷ್ಟ. ಯಾಕಂದರೆ ಅದನ್ನು ಎತ್ತು ಅದು ಎತ್ಕೊಂಡ್ರೆ ಸಾಕು ಮನುಷ್ಯರ ಥರ ಕುಂತ್ಬಿಡುತ್ತೆ, ಅಷ್ಟು ಕ್ಯೂಟಾಗಿರುತ್ತೆ ಅದು. ಬೆಕ್ಕದ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿದ್ವಿ. ಅದಾದಮೇಲೆ ಇಲ್ಲಿ ನನ್ನ ಸೊಸೆ ಇದ್ಕೊಂಡು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡಿ ಅಂತ ಹೇಳ್ತಾ ಇದ್ದಾಳೆ. ಇಲ್ಲಿ ನನ್ನ ದೊಡ್ಡ ಸಣ್ಣ ಮಗಳು ಸಿಟ್ಟಾಗಿ ಹೋದ್ಲು. ಇಲ್ಲಿ ಅವಳು ಎಷ್ಟು ಕ್ಯೂಟಾಗಿ ಹೇಳ್ತಾ ಇದ್ದಾಳೆ ಅಂದರೆ ವಾಯ್ಸ್ ಸರಿ ಬರಲಿಲ್ಲ. ನಮ್ಮ ಅತ್ತೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇದ್ದಾಳೆ. ನೆಕ್ಸ್ಟ್ ಅವಳದು ವಾಯ್ಸ್ ನೀಟಾಗಿ ನಾನು ಬರೋ ಥರ ಮಾಡ್ತಾಯಿದ್ದೀವಿ. ಮತ್ತು ಇಲ್ಲೆಲ್ಲ ಫ್ಯಾಮಿಲಿ ಡಿಸ್ಕಷನ್ ನಡೀತಾ ಇದೆ. ನನ್ನ ಮಗಳು ತಲೆ ಜಜ್ಕೊತಾ ಇದ್ದಾಳೆ. ಅಪ್ಪಾಜಿ, ಅಣ್ಣ, ಅಮ್ಮ ನಾವೆಲ್ಲ ಸ್ವಲ್ಪ ಹೊತ್ತು ಮಾತಾಡ್ಕೊತ ಕುಂತ್ಕೊಂಡ್ವಿ. ನೀವು ಹಿಂಗೆ ನಾವು ಹಿಂಗೆ, ಫ್ಯಾಮಿಲಿ ಸೇರಿದ್ರೇ ಹಿಂಗೆ. ಆಲ್ಮೋಸ್ಟ್ ಟೈಮ್ ಆಗ್ತಾ ಬಂತು ಗಣೇಶ ವಿಸರ್ಜನೆಗೆ. ಊಟ ಮುಗಿಸ್ಕೊಂಡು ಬಂದು ಎಲ್ಲರೂ ಇಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾ ಕುಂತ್ಕೊಂಡ್ವಿ. ಇನ್ನೇನು ಗಣೇಶನ ಹಾಕೋಕ್ಕೆ ಇನ್ನೇನು ಸ್ಟಾರ್ಟ್ ಆಯಿತು. ಸಂಜೆ ಆರು ಗಂಟೆ ಆಯಿತು. ಆಲ್ಮೋಸ್ಟ್ ಎಲ್ಲ ಡೆಕೋರೇಷನ್ ಅರ್ಧ ತೆಗೆದಿದ್ರು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾನೆ ಅಂದರೆ ಗಣೇಶ. ಅದು ಫ್ಲವರಲ್ಲಿ. ಮತ್ತು ಇನ್ನೇನು ಗಣೇಶ ಹೋಗೋಕೆ ರೆಡಿ ಆಗ್ತಾ ಇದ್ದಾನೆ. ಆ ವಿಸರ್ಜನೆಗೆಲ್ಲ ರೆಡಿ ಮಾಡ್ಕೊತಾ ಇದ್ರು ಹುಡುಗರೆಲ್ಲ. ಬನ್ನಿ ಇಲ್ಲಿ ನಮ್ಮದು ದೇವಸ್ಥಾನ ತೋರಿಸ್ತಿದ್ವಿ. ನಾನು ಚಿಕ್ಕ ವಯಸ್ಸಿಂದ ನಂಬಿರೋ ದೇವಿ ಅಂತಲೇ ಹೇಳ್ಬೋದು. ನನಗೇನೇ ಕಷ್ಟ ಬಂದರೂ, ಸುಖ ಬಂದರೂ, ಏನೇ ಬಂದರೂ ನಾನು ಫಸ್ಟು ಅಮ್ಮನ ಹತ್ರ ಕೇಳ್ಕೊಳೋದು. ನನ್ನ ನಾನು ಮೊದಲು ನಾನು ಹುಟ್ಟಿದಾಗ್ಲಿಂದನೂ ನನಗೇನೇ ಕಷ್ಟ ಬಂದರೂ ಇಲ್ಲಿ ದೇವ್ರನ್ನ ಕೇಳ್ಕೊಂಬಿಡ್ತೀನಿ. ನಮ್ಮಮ್ಮನೇ ಅಂತ ಹೇಳ್ಬೋದು, ಲಕ್ಷ್ಮಮ್ಮ. ಮತ್ತು ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಮತ್ತು ಇನ್ನೇನು ಇಲ್ಲೆಲ್ಲ ಆಗಲೇ ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇಲ್ಲೆಲ್ಲ ಹೆಣ್ಮಕ್ಳು ಡ್ಯಾನ್ಸ್ ಮಾಡ್ತಾಯಿದ್ದಾರೆ, ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ಇಲ್ಲಿ ನಮ್ಮ ಅಪ್ಪಾಜಿನೂ ಡ್ಯಾನ್ಸ್ ಮಾಡ್ತಾಯಿದ್ದಾರೆ.
ಎಲ್ಲ ಚೆನ್ನಾಗೇ ಹಾಡಿಗೆ ಡ್ಯಾನ್ಸ್ ಮಾಡ್ತಾಯಿದ್ರು. ಇವರು ತಮಾಷೆ ಮಾಡ್ತಿದ್ದಾರೆ, ನೀವು ಕುಣಿ ನೀವು ಕುಣಿ ಅಂತ ಅವರವರೇ ಎಳ್ದಾಡ್ಕೊತ ಇದ್ದರು. ಸ್ವಲ್ಪ ಎಲ್ಲ ಫನ್ನಿ ಫನ್ನಿಯಾಗಿ ತುಂಬ ಚೆನ್ನಾಗಿತ್ತು. ಇನ್ನೇನು ಗಣೇಶ ಹೋಗ್ತಾನೆ, ಬರ್ಬೇಕಾದ್ರೆ ಒಂಥರ ಖುಷಿ ಇದ್ದರೆ ಗಣೇಶ ಹೋಗ್ಬೇಕಾದ್ರೆ ಒಂಥರ ಬೇಜಾರಾಗ್ಬಿಡುತ್ತೆ. ಆಗ ಮೂರು ದಿನ ಇರೋದಕ್ಕೂ ಗಣೇಶಗೆ ಎಷ್ಟು ಅರೇಂಜ್ಮೆಂಟ್ ಮಾಡಿರ್ತಾರೆ. ಹೋಗ್ಬೇಕಾದ್ರೆ ಈ ಸತಿ ಎಲ್ಲ ಇವರಿಗೆ ಏನಪ್ಪ ಟೆನ್ಷನ್ ಅಂದರೆ ಡಿ ಜೆ ಇಲ್ಲ ಅನ್ನೋದೊಂದು ಬೇಜಾರು. ಡಿ ಜೆ ಇದ್ದಿದ್ದರೆ ಆಲ್ಮೋಸ್ಟ್ ಗಣೇಶ ನೈಟು ಎರಡು ಮೂರು ಗಂಟೆಗೆ ನೀರಲ್ಲಿ ಹಾಕ್ತಾಯಿದ್ರು ಅನಿಸುತ್ತೆ. ಮತ್ತು ಹಂಗಾಗಿ ಎಲ್ಲ ಗಣೇಶನ ಹೋಗೋಕ್ಕೆ ರೆಡಿ ಮಾಡ್ತಾಯಿದ್ದಾರೆ. ನಾವೇನು ಕೇಳ್ಕೊಬೇಕಂದ್ರೆ ಆರಾಮಾಗಿ ಹೋಗಿ ಮುಂದೆ ವರ್ಷ ಇನ್ನೂ ಅದ್ಧೂರಿಯಾಗಿ ಬಾರಪ್ಪ ವಿಘ್ನೇಶ್ವರ ಅಂತ ನಾವೆಲ್ಲ ಬೇಡ್ಕೊಂಡ್ವಿ. ಮತ್ತು ಇನ್ನೇನು ನನ್ನ ಮಕ್ಕಳೆಲ್ಲ ನಿಂತ್ಕೊಂಡೆಲ್ಲ ನೋಡ್ತಾಯಿದ್ರು, ತುಂಬ ಖುಷಿ ಆಯಿತು. ಬಟ್ ಏನಂದರೆ ಡಿ ಜೆ ಇರಲಿಲ್ಲ, ಅಷ್ಟೊಂದು ಏನು ಗಲಾಟೆ ಅನ್ನಿಸ್ಲಿಲ್ಲ. ತುಂಬ ಆರಾಮಾಗಿ ನೋಡಿರಿ ಎಷ್ಟು ಚೆನ್ನಾಗಿ ಹೋಗ್ಬೇಕಾದ್ರೂ ಒಂದು ಅಲಂಕಾರ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ ತುಂಬ ಖುಷಿ ಆಗುತ್ತೆ ಗಣೇಶನ ನೋಡೋದಕ್ಕೆ. ಇನ್ನೇನು ಗಣೇಶನ ಸ್ವಲ್ಪ ಹೊತ್ತಿಗೆ ಹೋಗ್ತಾ ಇದ್ದಾನೆ. ನೆಕ್ಸ್ಟು ಮುಂದಿನ ವರ್ಷ ಇನ್ನೂ ಅದ್ಧೂರಿಯಾಗಿ ಗಣೇಶ ಬರಲಿ ಅಂತ ಬೇಡ್ಕೊಳ್ಳೋಣ. ನೋಡಿರಿ ಎಷ್ಟು ಜನ ಸೇರಿದ್ದಾರೆ ಅಂದರೆ ಮುಂದೆ ಒಂದು ಗಣೇಶ ಹೋಗ್ತಾ ಇದೆ, ಇಲ್ಲೊಂದು ಗಣೇಶ ಹೋಗ್ತಾ ಇದೆ. ಮತ್ತು ಇಲ್ಲೆಲ್ಲ ಆಗಲೇ ಸ್ಟಾರ್ಟ್ ಮಾಡಿದ್ದಾರೆ. ನನ್ನ ಸೊಸೆನೂ ಅಷ್ಟೇ ಫೈರಿಂಗ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ ಗಣೇಶಗೆ ಹೋಗೋ. ಇನ್ನೇನು ಗಣೇಶ ಹೋಗೋ ಕಳಿಸೋ ಅಷ್ಟೊತ್ತಿಗೆ ಆಲ್ರೆಡಿ ಹತ್ತು ಗಂಟೆ ಆಯಿತು. ಇನ್ನೇನು ಬೆಳಗಾಯಿತು. ಬೆಳಗ್ಗೆ ಹೋದ ತಕ್ಷಣ ಅಮ್ಮ ಅಪ್ಪಾಜಿ ಜೊತೆ ಇವರು ಮಕ್ಕಳೆಲ್ಲ ವಾಕ್ ಹೋಗಿದ್ರು. ವಾಕ್ ಹೋಗ್ಬಿಟ್ಟು ಮೆಕ್ಕೆಜೋಳ ಕಿತ್ಕೊಂಬಂದಿದ್ರು. ಮೆಕ್ಕೆಜೋಳದ್ದೆಲ್ಲ ಚಿಪ್ಪೆ ಸುಲ್ಕೊತ ಮಾತಾಡ್ಕೊತ, ಅವ್ರಿಗೆ ತುಂಬ ಇಷ್ಟ ಮಕ್ಕಳಿಗೆ. ಬೇಗ ಬೇಗ ಚಿಪ್ಪೆ ಸುಲಿದ್ಬಿಟ್ರೆ ಇವ್ರು ಮಾಡಿಕೊಟ್ಬಿಡ್ತಾರೆ, ಚೆನ್ನಾಗಿ ನೀರಲ್ಲಿ ಹಾಕಿ ಬೇಯಿಸ್ಕೊಡ್ತಾರೆ ಉಪ್ಪು ಖಾರ ಹಾಕಿ ಅಂತೇಳಿ ಎಲ್ಲ ಬೆಳ ಬೆಳಗ್ಗೆನೇ ನಮ್ಗೆ ಇದನ್ನು ಬೇಕು ಬೇಕು ಅಂತೇಳಿ ಅವರೇ ಎಲ್ಲ ಚಿಪ್ಪೆ ಸುಲ್ಕೊಂಡು ರೆಡಿ ಆಗ್ತಿದ್ದಾರೆ. ಇನ್ನೇನು ಎಲ್ಲ ಗಣೇಶನ ಕಳಿಸಿ ನಾವು ಊರಿಗೆ ಹೊರಟ್ವಿ. ಇಲ್ಲಿಗೆ ನಾನು ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ನಿಮಗೆ ಈ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ. Thanks for watching. Please ಎಲ್ಲರೂ ಸಪೋರ್ಟ್ ಮಾಡಿ. Thank you so much.